ಇದರಲ್ಲಿ ಹೊಸದಾಗಿ ಅಂತ. So um, I get all my knowledge from him. So yeah, health is very important.
So, ಒಂದ್ ಕಡೆ ಆರೋಗ್ಯದ ಹಿತ ಆಯ್ತು ಈಗ ರಾಜ್ಯದ ಹಿತದ ಬಗ್ಗೆ ಒಂದಷ್ಟು
ಮ್ಯಾಮ್
I knew it.
ಚರ್ಚೆಗಳಾಗ್ತಾ ಇದೆ.
ಮ್ಯಾಮ್ ರಾಜ್ಯ ಕಾಂಗ್ರೆಸ್ನಲ್ಲಿ ನಾಯಕತ್ವದ ಬದಲಾವಣೆಗಳು ಚರ್ಚೆಗಳು ನಡೀತಾ ಇದೆ.
ನಿಮ್ ಪ್ರಕಾರ ಸಿಎಂ ಚರ್ಚೆ
ಸೊ ಇದಕ್ಕೆ ರಮ್ಯಾ ಅವರ ಪ್ರತಿಕ್ರಿಯೆ ಏನಾಗಿರುತ್ತೆ
ಇಬ್ಬರು ನಾಯಕರ ಜೊತೆ ಬಹಳ
ಇಬ್ಬರು
D K she especially
ಒಡನಾಟದಲ್ಲಿ ಇದ್ದಂತವ್ರು D K
Of course, yeah.
madam D K She
Shivakumar ಅವ್ರ ಜೊತೆ ಕೂಡ ಹೆಚ್ಚಿನ ಒಡನಾಟ ಇದ್ದಂತ ಅವರನ್ನೇ ಮಾಡಬೇಕು ಅನ್ನುವಂತ ಚರ್ಚೆಗಳು ಎರಡು ಬಣಗಳಾಗಿರುವಂತ ತಮಗೂ ಗೊತ್ತಿರುವಂತದ್ದು ಅವ್ರವ್ರ ಸ್ಟ್ಯಾಂಡ್ ಅನ್ನು ಅವ್ರವ್ರು ತಗೊಳ್ತಾ ಇದ್ದಾರೆ.
Yes. Yes. Hmm. Hmm.
ನಿಮ್ ಸ್ಟ್ಯಾಂಡ್ ಏನು ನೀವೇನೇ
ಸಿ ಆಕ್ಚುಲಿ ನಾನ್ ಡಿಸೈಡ್ ಮಾಡೋದಲ್ಲ ಇದು ಆಯ್ತಾ ಇದು ಸೀನಿಯರ್ ಲೀಡರ್ಸು ಖರ್ಗೆ ಸರು, ರಾಹುಲ್ ಜಿ ಅವರು, ಸೋನಿಯಾ ಮೇಡಮ್ ಅವರು, ಕೆ ಸಿ ವೇಣುಗೋಪಾಲ್ ಮತ್ತೆ ಸುರ್ಜೇವಾಲ ಅವರು ಕೂತ್ಕೊಂಡು ಚರ್ಚೆ ಮಾಡೋದು, ಅವ್ರು ನಿರ್ಧಾರ ತಗೊಳ್ಳೋದು. ಸೊ ಇದರಲ್ಲಿ ನಂದೇನ್ ಹೇಳಿಕೆ ಇಲ್ಲ. ಅವ್ರು ಯಾರನ್ನ ಮಾಡ್ತಾರೋ ನನಗೆ okay, but somebody capable and good enough to take care of all the problems at Karnataka facing. ಒಂದು ಒಳ್ಳೆ leader, whoever it may be, I am okay with it. So
ಹೈಕಮಾಂಡ್ ನಲ್ಲಿ ಮೊದಲೇ ತೀರ್ಮಾನ ಆಗಿದ್ದು ನಿಮ್ಗೆ ಗೊತ್ತಿತ್ತ ಮೇಡಮ್, ಎರಡೂವರೆ ವರ್ಷ ಹಾ ಚೇಂಜ್ ಆಗ್ಬೇಕು ಅಂತ ಅಂದ್ಬಿಟ್ಟು ಮೊದಲೇ ಆ ಮಾತುಕತೆ ಆಗಿತ್ತಂತ
ಇಲ್ಲ ಇದ್ರ ಬಗ್ಗೆ ನನಗೇನು ಗೊತ್ತಿರ್ಲಿಲ್ಲ.
ಹಾ.
ಯಾ.
ಹ್ಮ್.
ಬಟ್ ಹೊರಗಡೆಗೆ ಬೇರೆ ರೀತಿಯಲ್ಲಿ ಪೋರ್ಟ್ರೇ ಆಗುವ ರೀತಿಯಲ್ಲಿ ಕಾಣ್ತಾ ಇದೆ ಒಂದೇ ಪಕ್ಷದಲ್ಲಿ ಇಷ್ಟೊಂದು ಗೊಂದಲಗಳು, ಬಣಗಳು, ದೊಡ್ಡ ಮಟ್ಟದ ಮೆಜಾರಿಟಿಯನ್ನ ಕೊಟ್ಟು ರಾಜ್ಯದಲ್ಲಿ ಅಧಿಕಾರಕ್ಕೆ ತಂದಿರ್ತಂತಹ ಮತದಾರರು ಇದನ್ನ ಪ್ರಶ್ನೆ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ.
Okay.
ಯಾಕೆ ಇಷ್ಟೊಂದು ಕನ್ಫ್ಯೂಷನ್ಸ್? ಯಾಕೆ ಯಾರಾದ್ರೂ ಒಬ್ರು ಒಂದು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಆಗ್ಬೋದಿತ್ತಲ್ವಾ ಅನ್ನೋದು. ಬಟ್ ಆದ್ರೆ ಆ,
ಅದೇ ರಾಜಕೀಯ.
ಮ್ಯಾಮ್, ನಿರ್ಮಲಾನಂದ ಶ್ರೀಗಳು ಎರಡೂವರೆ ವರ್ಷ ಕಾಲ ಸಿದ್ದರಾಮಯ್ಯನವ್ರಿಗೆ ಅವಕಾಶ ನೀಡಲಾಗಿತ್ತು. ಸೊ ಹೀಗಾಗಿ ಈಗ ಅವಕಾಶ ಬಂದಿದೆ, ಬದಲಾಗೋ ಅವಕಾಶ. ಅದು ಯಾಕೋ ಕಾಣ್ತಾ ಇಲ್ಲ ಆ ತರ ಅವ್ರು ಕೊಡ್ತಾರೆ ಅಂತ ಹೇಳ್ಬಿಟ್ಟು. ಬಟ್ ಅವ್ರಿಗೆ ಕೊಡ್ಬೇಕು ಡಿ ಕೆ ಶಿವಕುಮಾರ್ ಅವ್ರಿಗೆ ಅಂತ ಅವರು ನಿರ್ಮಲಾನಂದ ಶ್ರೀಗಳು ಹೇಳಿರುವಂತದ್ದು. ಜೊತೆಗೆ ಅಲ್ಲಿನ ಆ, ಏನು ಬಿಜಿಎಸ್ ಭಕ್ತರು ಏನಿದ್ದಾರೆ, ಒಕ್ಕಲಿಗ ನಾಯಕರ ಭಕ್ತರೇನಿದ್ದಾರೆ, ಅವರೆಲ್ಲರೂ ಅದನ್ನೇ ಡಿಮ್ಯಾಂಡ್ ಮಾಡ್ತಿರುವಂತದ್ದು ಅನ್ನೋ ಒಂದು ಮಾತನ್ನು ಹೇಳಿದ್ದಾರೆ.
Vokkaliga ನಾಯಕರು
ಸೊ ನೀವ್
What can I say? ನನಗೆ ನಾನು ಹೇಳ್ದಂಗೆ I am I think all the leaders are very capable. ನನಗೆ ಯಾರು ಬಂದ್ರು it's it's absolutely fine with me, but we need someone very capable who can take care of all the problems ಅಷ್ಟೇ.
ಇತ್ತೀಚೆಗೆ ಅವ್ರ ಜೊತೆ ಅವ್ರು ಚರ್ಚೆ ಮಾಡಿದ್ರಲ್ಲ ಪಕ್ಷದ ನಾಯಕರು ಅಲ್ಲಲ್ಲ Normal- normal ಆಗಿ.
ನಾನು ಏನಕ್ಕಪ್ಪ ಅವ್ರ ಜೊತೆ ಚರ್ಚೆ ಮಾಡ್ಲಿ it is not something that high command ಅವ್ರು ಡಿಸೈಡ್ ಮಾಡ್ತಾರೆ. ಸೊ ಯಾ
ಮೇಡಮ್ ಇದನ್ನು ಹೊರತುಪಡಿಸಿ ದರ್ಶನ್ ಅವ್ರ ಕೇಸ್ ವಿಚಾರದಲ್ಲಿ ಚಾಮರಾಜನಗರದ ಒಬ್ಬ ಆರೋಪಿ ಆರೋಪಿ ಅರೆಸ್ಟ್ ಆಗಿದ್ದಾರೆ ನೋಡಿ ಅವರ ಒಬ್ಬ ತುಂಬಾ ಬಡತನ, ಅವರು ಏನೋ ಅವರ ತಾಯಿ ತಂದೆ ಕೂಡ ಅವ್ರಿಗೆ ಒಂದು ಓಡಾಡೋದಕ್ಕೂ ಕೂಡ ಆಗ್ತಾ ಇಲ್ಲ.
ಸೊ
ನಾವು ಹೋಗಿ ರಮ್ಯಾ ಮೇಡಮ್ ಅವ್ರ ಕಾಲು ಬಿದ್ದು ಕ್ಷಮೆ ಕೇಳ್ತೀನಿ, ನನ್ನ ಮಗ ತುಂಬಾ ಕಷ್ಟ ಇದೆ, ಇನ್ನೊಂದ್ಸತಿ ತಪ್ಪು ಮಾಡ
ಯಾರು ಯಾರು ಯಾರು
ಕಾಮೆಂಟ್ ಮಾಡಿದ್ದ ವಿಚಾರ
ಕಾಮೆಂಟ್ ಮಾಡೋದು
ಕಾಮೆಂಟ್ ಮಾಡಿದ್ರು ಅವರು
ಮ್ಯಾಮ್ ನಿಮ್ಮ
okay
ನಿಮ್ಗೆ
ಕೇಸಲ್ಲಿ ಒಬ್ರು ಅರೆಸ್ಟ್ ಆಗಿದಾರಲ್ಲ, ಅವರಲ್ಲಿ ಒಬ್ರು ಚಾಮರಾಜನಗರದವರು, ಅವರು ತುಂಬಾ ಬಡವರಂತೆ ಅವ್ರ ಪೇರೆಂಟ್ಸ್.
ಚಾಮರಾಜನಗರದ ಒಬ್ಬ ಹುಡುಗ
ಅವರು ನಿಮ್ಗೆ ರಿಕ್ವೆಸ್ಟ್ ಮಾಡಿದ್ದಾರೆ ವಿಡಿಯೋ ಮೂಲಕ, ಮೇಡಮ್ ನಮ್ಮ
ಮಾಡ್ತಾ ಇದ್ದಾರೆ
ನಿಮ್ ಕಾಲಿಗೆ ಬಿದ್ದು
ಮಗನ ಬಿಡಿಸ್ಕೊಡಿ, ನಿಮ್ ಕಾಲಿಗೆ ಬೀಳ್ತೀವಿ ಅಂತ ಹೇಳ್ಬಿಟ್ಟು ಯಾಕಂದ್ರೆ ನಮ್
ಕಾಲಿಗೆ ನಿಮ್ಮ ಕಾ- ಬಂದು ಬೀಳಿ
but they're out on they're out on bail ಅಲ್ವಾ?
ಜೀವನ ನಡೀತಿರೋದೇ ಅವರಿಂದ ಅಂತ ಹೇಳ್ಬಿಟ್ಟು ಅದಕ್ಕೆ ನಿಮ್ಮ ಪ್ರ-
They're out on bail, everybody is out on bail.
But ಅದೇ ಸಮಸ್ಯೆ ಸಮಸ್ಯೆ ಹೆಚ್ಚಾಗಿದೆ.
ಯಾರ ಬಗ್ಗೆ?
ಅದೇ ಮ್ಯಾಮ್, ನಿಮ್ ಕೇಸಲ್ಲಿ ಅರೆಸ್ಟ್ ಆಗಿದಾರಲ್ಲ ಅವರು
ಕಾಮೆಂಟ್ ಮಾಡಿದ್ರು ಕರೆಕ್ಟ್ ಅವರು ರಿಕ್ವೆಸ್ಟ್ ಮಾಡ್ತಾರೆ, but they are not in jail anymore, no, they're out on bail.
ಅರೆಸ್ಟ್
ಅದೇ ಮೇಡಮ್.
ಇದು ಹಳೇದಾ, ಇದು ಹೊಸ ವಿಷಯನ? ನೀವ್ ಏನ್ ಕೇಳ್ತಾ ಇದ್ರೆ ಗೊತ್ತಿಲ್ಲ ಯಾ
ಹೊಸ ವಿಚಾರ ಮೇಡಮ್ ಅದೇ ಹಳೆ ವಿಚಾರ. ಈಗ ನಿಮ್ಗೆ ಕಮೆಂಟ್ ಮಾಡಿದಂತ ಪ್ರಕರಣ
ಕಮೆಂಟ್ ಮಾಡಿ ಅರೆಸ್ಟ್
ಅವರು ಹೊರಗಡೆ ಇದ್ದಾರೆ ಅಂತ
ಅರೆಸ್ಟ್ ಆಗಿ ಜೈಲಲ್ಲಿ ಇದ್ದಾರಲ್ಲ ಮೇಡಮ್, ಅದರಲ್ಲಿ ಒಬ್ರು ಚಾಮರಾಜನಗರ.
ಆಗಿರೋದ್ರ ಅಲ್ಲಿ ಅದ್ರಲ್ಲಿ
ಇದ್ದಾರೆ.
They're all they're all out they're all out on bail. ನಾನು ಕ್ಷಮೆ ಯಾವಾಗ್ಲೂ ಮಾಡ್ಬಿಡ್ತೀನಿ ಆಯ್ತಾ but it is important that ಈ ತರ ಬೇರೆ ಯಾರಿಗೂ ಮಾಡಬಾರ್ದು ಈ ತರ ಇನ್ನೊಂದ್ಸತಿ ಮಾಡಬಾರ್ದು ಅಂತ that is my intent.